Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿರುವಂಥ ಒಂದು ಬೋಟ್ ನೆಕ್ ಡಿಸೈನು ಮತ್ತು ನೋಡೋದಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಡಿಸೈನ್ ಏನಿದೆ ಅದನ್ನು ಕಟ್ಟಿಂಗ್ ಮಾಡಿ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಹಿಂದ್ಗಡೆ ಬೋಟ್ ನೆಕ್ ಬರುತ್ತೆ. ಇದು ಫಾರ್ಟಿ ಟೂ ಸೈಜಿಂದು blouse ಮೆಸರ್ಮೆಂಟು. ನಾನೀಗ ಡಿಸೈನ್ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಮೆಸರ್ಮೆಂಟು ನಿಮ್ಮ ಒಂದು ಅಳತೆ ಪ್ರಕಾರ ಕಟ್ ಮಾಡಿಕೊಂಡು ಹೊಲೀರಿ. ಮುಂದ್ಗಡೆ ಇದು ಫೋರ್ ಟೆಕ್ಸಿಂದು ಬೆಲ್ಟ್ ಕಟ್ಟಿಂಗ್ ನಾನು ನಾನು ಮಾಡಿದ್ದೀನಿ. ಸೊ ಈಗ ಇಲ್ಲಿ ಇದು ಬೋಟ್ ನೆಕ್ ಕಟ್ ಮಾಡೋಕ್ಕಿಂತ ಮುಂಚೆ ಫ್ರಂಟ್ ಸೈಡ್ ಏನಿದೆ ಇದು ಶೋಲ್ಡರು, ಇದನ್ನು ನಾವು ಮಾರ್ಕ್ ಮಾಡ್ಕೊಬೇಕು. ಬ್ಯಾಕು ಫ್ರಂಟು ಎರಡು ಈಕ್ವಲ್ ಇದ್ದರೆ ಮಾತ್ರ ಜಾಯಿಂಟ್ ಮಾಡೋದಕ್ಕೆ ಸಮಾನಾಗಿ ಸಿಗುತ್ತೆ ನಿಮಗೆ. ಹಾಗಾಗಿ ಸೊ ಇಲ್ಲಿ ಎಷ್ಟು ಸಿಕ್ಕಿದೆ ನೋಡಿ, ಇದು ಐದು ಕಾಲು ಇಂಚು ಬರುತ್ತೆ. ಸೊ ಇಲ್ಲೂ ಕೂಡ ಐದು ಕಾಲು ಇಂಚು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಡೀಪ್ ಬಂದು ಇವರು ತುಂಬ ಎತ್ತರ ದಪ್ಪ ಇರೋದ್ರಿಂದ ನೀವು ಮೂರು ಮುಕ್ಕಾಲು ಇಂಚುವರೆಗೂ ತೆಗಿಬೋದು, ಇಲ್ಲ ಮೂರುವರೆವರೆಗಾದರೂ ತೆಗಿಬೋದು. ನಾನಿಲ್ಲಿ ಮೂರುವರೆ ಇಡ್ತಾ ಇದ್ದೀನಿ. ಸೊ ಇಲ್ಲೂ ಕೂಡ ಮೂರುವರೆನ ಇಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ಒಂದು ಲೈನು ಸ್ಟ್ರೈಟ್ ಆದ ಲೈನನ್ನು ಹಾಕೊಳ್ಳಿ ನೀಟಾಗಿ. ಈಗ ಇಲ್ಲೂ ಕೂಡ ಸೇಮು ಅದೇ ಥರ ಸ್ಟ್ರೈಟ್ ಲೈನನ್ನು ಹಾಕೋಬೇಕು. ಈಗ ನಾನಿಲ್ಲಿ ಬೋಟ್ ಶೇಪ್ ಏನಿದೆ ಅದನ್ನು ಇಲ್ಲಿ ಮಾರ್ಕಿಂಗು ಮಾಡ್ತಾ ಇದ್ದೀನಿ. ಸೊ ಈಗ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇರೋದಂದರೆ ಬೋಟ್ ನೆಕ್ ಡಿಸೈನು. ಹಾಗಾಗಿ ಜಾಸ್ತಿ ನಾನು ಬೋಟ್ ನೆಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ನಾನು ಒಂದೂವರೆ ಇಂಚು ಮಾರ್ಕಿಂಗ್ ಮಾಡಿದ್ದೀನಿ. ಸೊ ಇಲ್ಲಿ ನೀವು neck ವಿಡ್ತ್ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ನಾನಿಲ್ಲಿ ಒಂದು ಮುಕ್ಕಾಲು ಇಂಚು ಇಡ್ತಾ ಇದ್ದೀನಿ, ಯಾಕಂದರೆ ಇದು ಸ್ಮಾಲ್ ಡಿಸೈನು ಬರುವಂಥದ್ದು ಲೀಫ್ ಶೇಪು. ಇವರು ಡೀಪು ಹನ್ನೊಂದು ಇಂಚವರೆಗೂ ಇಡ್ತಾ ಇದ್ದೀನಿ. ಇಲ್ಲೂ ಕೂಡ ಮೇಲೆ ಎಷ್ಟು ಇಂಚ್ ಇಟ್ಟರು ಅಷ್ಟನ್ನು ಇಡಬೇಕು, ಒಂದು ಮುಕ್ಕಾಲು ಇಂಚು. ಸೊ ನೆಕ್ಸ್ಟ್ ಇಲ್ಲಿ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲೂ ಕೂಡ ಸ್ಟ್ರೈಟಾಗಿ ಮಾರ್ಕಿಂಗ್ ಮಾಡಿಕೊಂಡು ಈ ಎರಡು ಡಾಟನ್ನು ನಾವೀಗ ಸೇರಿಸ್ಕೋಬೇಕು. ಇದು ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂದು neck ಡಿಸೈನ್, ಅಂದರೆ ಸಿಂಪಲ್ಲಾಗೂ ಇದೆ, ಆಮೇಲೆ ನೋಡೋದಕ್ಕೂ ಲುಕ್ಕು ಏನಿದೆ ತುಂಬ ಜನ ಕೇಳಿ ಈ ಡಿಸೈನ್ನ ಹೊಲಿಸ್ಕೊತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ನಿಮಗೂ ಕೂಡ ಯೂಸ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಇವೆರಡು ಮಧ್ಯ ಏನಿದೆ ಅದನ್ನು ನಾವು ಮಿಡ್ ಪಾಯಿಂಟು ಮಾರ್ಕ್ ಮಾಡ್ಕೊಬೇಕೀಗ. ಸೊ ಈ ಒಂದು ಪ ಟೇಪ್ ಏನಿದೆ ಅದನ್ನು ನೀವು ಅರ್ಧಕ್ಕೆ ಈ ರೀತಿ ಮಡಚಿಟ್ಕೊಂಡ್ರೆ ನಿಮಗೆ ಮಿಡ್ ಪಾಯಿಂಟು ಸಿಗುತ್ತೆ. ನೆಕ್ಸ್ಟ್ ನಾವಿಲ್ಲಿ ಈ ಶೇಪ್ ಏನಿದೆ ಇದನ್ನು ನಾವು ಈ ರೀತಿ ಮಾರ್ಕ್ ಮಾಡ್ಕೊಬೇಕು.
ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲೊಂದು ಬಟನ್ ಬರುತ್ತೆ, ಕೆಳಗಡೆ ಎರಡು ಬಟನ್ ಬರುತ್ತೆ, ಅವಾಗ ಗ್ರ್ಯಾಂಡಾಗೂ ಕಾಣುತ್ತೆ. ಇದು ಬಂದು ಮೇನ್ ಕ್ಲಾತು. ಇದು ಕಪ್ಪು ನೀಲಿ blouse ತುಂಬ ಚೆನ್ನಾಗಿ ಕಾಣುತ್ತೆ. ಗೋಲ್ಡ್ ಬಟನ್ ಇಟ್ಟು ಹೊಲಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ ಬೋಟ್ neck ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಯಾವಾಗಲೂ ಇಲ್ಲಿ ನಾವು ಒಂದು ಕಾಲು ಇಂಚು ಗ್ಯಾಪ್ ಬಿಟ್ಟು ಕಟ್ ಮಾಡಿಕೊಂಡ್ರೆ neck ಬಿಡ್ತು ಅನ್ನೋದು ಲೆಕ್ಕ ಏನಿದೆ ಅದು ಕರೆಕ್ಟಾಗಿ ಅದ್ರ ಪ್ರಕಾರನೇ ಲೈ ಇದು ಮೇನ್ ಕ್ಲಾತ್ ಮೇಲೆ ಕೂರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನಿಲ್ಲಿ ಯಾವಾಗಲೂ ಕಾಲು ಇಂಚು ಬಿಡ್ತೀನಿ. ಇವಾಗ ಈ ಒಂದು ಡಿಸೈನ್ ಏನಿದೆ ಇದನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಬ್ರಾಡ್ ಬೇಕು ಅಂದರೆ ನೀವು ಬ್ರಾಡ್ ಇಡ್ಬೋದು. ಸೊ ಇಲ್ಲ ನನಗೆ ಸಣ್ಣ ಡಿಸೈನ್ ಸಾಕು ಅಂತಂದರೆ ನೀವು ಸಣ್ಣ ಡಿಸೈನ್ನ ಇಡ್ಬೋದು. ಸೊ ಇಲ್ಲಿ ಸೇಮ್ ಈ ಕಡೆ ಶೇಪ್ ಏನು ಬಂದಿದೆ ಅದೇ ರೀತಿ ಶೇಪ್ ಬರ್ಬೇಕಂದ್ರೆ ಈ ರೀತಿ ಮಡ್ಚ್ಬಿಟ್ಟು ನೀವು ಅದೇನು ಕಟ್ ಮಾಡಿದ್ರಲ್ವ ಅದೇ ಪ್ರಕಾರ ಇದನ್ನು ಕಟ್ ಮಾಡಿದ್ರೆ ನಿಮಗೆ ಈಕ್ವಲ್ ಏನಿದೆ ಶೇಪ್ ಅದು ಸಿಗತ್ತೆ. ಸೊ ಈಗ ಮೇನ್ ಕ್ಲಾತ್ ಬಂದು ಇದು, ಇದನ್ನು ನಾವು ಸೀದಾ ಉಲ್ಟಾ ಯಾವುದು ನೋಡ್ಕೋಬೇಕು. ಸೀದಾ ಏನಿದೆ ಅದನ್ನು ನಾವು ಮೇಲ್ಭಾಗಕ್ಕೆ ಇಟ್ಕೋಬೇಕು. ಮತ್ತು ಈ ಒಂದು ಮಾರ್ಕಿಂಗ್ ಏನಿದೆ ಇದನ್ನು ನಾವು ಈಗ ಒಳಗಡೆ ಇಟ್ಟು ಹೊಲಿದ್ರೆ ಆಮೇಲೆ ಅದು ಮೇಲೆ ಬರುತ್ತೆ ತಿರುಗಿಸಿ ಹೊಲಿದಾಗ. ಹಾಗಾಗಿ ಮಾರ್ಕಿಂಗ್ ಅನ್ನೋದು ಯಾವಾಗಲೂ ಫಸ್ಟ್ ಒಳಗಡೆ ಹೋಗ್ಬೇಕು. ಈಗ ನಾವು ಇಲ್ಲಿ ಸೆಂಟರ್ ಡಿಸೈನ್ ಏನಿದೆ ಅದನ್ನು ಫಸ್ಟು ಹೊಲಿಬೇಕಾಗಿರೋದ್ರಿಂದ ನಾವಿಲ್ಲಿ ಪಿನ್ನನ್ನು ಹಾಕೋಬೇಕು ಫ್ರೆಂಡ್ಸ್. ನಾನು ಪಿನ್ ಹಾಕೊಂಡ್ಬಿಟ್ಟು ಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪಿನ್ ಹಾಕೊಬೇಕು. ಪ್ರತಿ ಸಾಲಿನೂ ನಾನು ಪಿನ್ ಹಾಕೊಂಡ್ಬಿಟ್ಟೆ ನಾನು ಡಿಸೈನ್ ಅನ್ನೋದನ್ನ ತಿರುಗಿಸಿ ಹೊಲಿತೀನಿ. ಯಾಕೆ ಅಂದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಬೇಕು ಅಂದರೆ ಈ ಬಟ್ಟೆ ಏನಿದೆ ಎರಡು ನೀಟಾಗಿ ಕುತ್ಕೊಂಡಿರಬೇಕು. ಸೊ ಅವಾಗ ಹೊಲಿಯೋದಕ್ಕೆ ಈಸಿ ಆಗುತ್ತೆ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗಾಗಿ ಹೊಸಬ್ರಿಗೆ ನಾನು ಕೊಡ್ತಾ ಇರೋ ಟಿಪ್ಸು, ಏನೇ ಹೊಲಿಬೇಕಾದ್ರೂ ನೀವು ಈ ಪಿನ್ನನ್ನು ಹಾಕೊಂಡು ಹೊಲೀರಿ. ಲೈನಿಂಗ್ ಏನಿದೆ ಆ ಕಡೆ ಈ ಕಡೆ ಜರುಗಬಾರ್ದು, ನೀಟಾಗಿ ಕೂತಿರ್ಬೇಕು. ಆಮೇಲೆ ಸುಕ್ ಸುಕ್ ಬರಬಾರ್ದು ಮೇನ್ ಕ್ಲಾತ್ ಅಂದರೆ ನೀವು ಪಿನ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಈಗ ನಾನು ಈ ಡಿಸೈನ್ ಏನಿದೆ ಇದನ್ನು ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಬರ್ತೀನಿ ಇದನ್ನು. ಸೊ ಡಿಸೈನು ನೀವು ಯಾವ ರೀತಿ ಇಷ್ಟ ಆಗುತ್ತೆ ಅದನ್ನು ನೀವು ಹೊಲಿಬೋದು ಫ್ರೆಂಡ್ಸ್. ಯಾಕಂದರೆ ಈಗ ಬೇಕಾದಷ್ಟು ಡಿಸೈನ್ಗಳು ಬಂದಿದೆ. ಆದರೆ ಈಗ ಟ್ರೆಂಡಿಂಗಲ್ಲಿ ಅವ್ರು ಯಾವ್ದು ಕೇಳ್ತಾರೋ ಅದನ್ನು ನಾವು ಹೊಲ್ಕೊಡ್ಬೇಕಾಗತ್ತೆ. ಒಂದು ಹೊಲಿಯೋದು ಕಲ್ತ್ರೆ ನೀವು ಬೋಟ್ ನೆಕ್ಕು ಎಲ್ಲ ಥರ ಡಿಸೈನು ನೀವು ಹೊಲಿಬೋದು. ಸೊ ಅವರು ಹೆಚ್ಚಿನ ಡಿಸೈನು ಸಾಮಾನ್ಯವಾಗಿ ಯೂಟ್ಯೂಬಲ್ಲಿ ಗೂಗಲಲ್ಲಿ ಹುಡುಕ್ತಾ ಇರ್ತಾರೆ. ಅವಾಗ ಈ ರೀತಿ ಡಿಸೈನ್ ಅನ್ನೋದು ಕಾಣುತ್ತಲ್ವ, ಅವಾಗ ಇದೇ ಥರ ಬೇಕು ಅಂತ ಅವರು ಇಷ್ಟಪಟ್ಟು ಹೊಲ್ಕೊತಾ ಇದ್ದಾರೆ. ಈ ಶಾರ್ಪ್ ಇರೋದು ಏನಿದೆ ಡಿಸೈನು ಅಲ್ಲಿ ಬಂದಾಗ ನೀವು ನೀಡಲ್ನ ಇಳಿಸ್ಕೊಂಡ್ಲೇಬೇಕು ಕಂಪಲ್ಸರಿ. ನೋಡಿ, ಕಾಲು ಇಂಚಿಗೂ ಒಂದು ಟಿಪ್ಸ್ ಹೇಳ್ತೀನಿ. ಕರೆಕ್ಟಾಗಿ ಕಾಲು ಇಂಚಿಗೆ ಹೊಲಿಗೆ ಬೀಳಬೇಕು ಅಂದರೆ ಈ ಫೂಟ್ ಎಡ್ಜ್ ಏನಿದೆ ಮತ್ತು ಈ ಲೈನಿಂಗ್ ಎಡ್ಜ್ ಏನಿದೆ ಇದು ಇದ್ರ ಪ್ರಕಾರನೇ ಬರ್ತಾ ಹೋಗ್ಬೇಕು. ಅವಾಗ ಅದು ಕಾಲು ಇಂಚ್ ಗ್ಯಾಪಲ್ಲೇ ಸೂಜಿ ಅನ್ನೋದು ಹೊಲಿಗೆ ಬೀಳ್ತಾವೆ. ಸೊ ತುಂಬ ಜನ ಏನು ಹೊಸಬ್ರು ನೋಡ್ತಾ ಇರ್ತೀರಲ್ವ, ಹಾಗಾಗಿ ಪ್ರತಿಯೊಂದು ವಿಡಿಯೋದಲ್ಲೂ ನಾವು ಈ ಟಿಪ್ಸ್ ಕೊಡ್ತಾ ಇದ್ರೆ ಹೊಸಬ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇರ್ತೀವಿ. ಸೊ ಈ ಥ್ರೆಡ್ಗಳೇನಿದೆ ಅವಾಗಿಂದ ಅವಾಗೆ ಕಟ್ ಮಾಡ್ಕೋಬೇಕು. ಕಾಲು ಇಂಚ್ ಅನ್ನೋದು ನಿಮಗೆಲ್ಲೂ ಮಿಸ್ ಆಗಲ್ಲ ನೋಡಿ. ಈ ಫೂಟ್ ಎಡ್ಜು ಮತ್ತು ಈ ಲೈನಿಂಗ್ ಎಡ್ಜು ಇದು ಫಾಲೋ ಮಾಡಿದರೆ ಆಯಿತು. ಮತ್ತು ಚೂಪು ಇರೋ ಡಿಸೈನ್ ಬಂದಾಗ ನೀವು ನೀಡಲ್ಲಿ ಯಾವಾಗಲೂ ಒಳಗಡೆ ಹಾಕಿಬಿಟ್ಟೆ ಈ ರೀತಿ ತಿರುಗಿಸ್ಕೋಬೇಕು. ಆವಾಗ ಡಿಸೈನ್ ಅನ್ನೋದು ಕೂಡ ಕರೆಕ್ಟಾಗಿ ಯೂನಿಫಾರ್ಮ್ ಆಗಿ ಬರುತ್ತೆ. ಸೊ ಈಗ ನಾನು ಹೊಲಿಗೆ ಏನು ಬಂದಿದೆ ಫಸ್ಟಿಗೆ ಅದ್ರ ಮೇಲೆ ಇನ್ನೊಂದು ಒಂದು ಇಂಚಷ್ಟು ಒಳಗಡೆ ಹೊಲಿಗೆನ ಹಾಕೊಂಡಿದ್ದೀನಿ. ಸೊ ಈಗ ನಾವು ಕಟ್ಟಿಂಗ್ ಮಾಡ್ಕೋಬೇಕು. ಥ್ರೆಡ್ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಈಗ ಈ ಮೇನ್ ಕ್ಲಾತ್ ಏನಿದೆ ಇದನ್ನು ನಾವೀಗ ಕಟ್ ಮಾಡ್ಕೋಬೇಕು. ಹಾಗಾಗಿ ಫಸ್ಟ್ ಮೇನ್ ಕ್ಲಾತ್ ಅನ್ನೋದು ಮೊದಲೇ ಕಟ್ ಮಾಡ್ಕೊಬಾರ್ದು. ಲೈನಿಂಗ್ ಮಾತ್ರ, ಈ neck ಡಿಸೈನ್ ಏನಿದೆ ಯಾವುದೇ ಡಿಸೈನ್ ಆಗಲಿ ಲೈನಿಂಗ್ ಮಾತ್ರ ಕಟ್ ಮಾಡ್ಕೋಬೇಕು ಫಸ್ಟು. ಆಮೇಲೆ ಮೇನ್ ಕ್ಲಾತ್ ತಿರುಗಿಸ್ಬಿಟ್ಟು ನಾವು ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಎರಡು ಒಟ್ಟಿಗೆ ಡಿಸೈನ್ ಕಟ್ ಮಾಡಿ ಜೋಡಿಸಿ ಹೊಲಿಯೋಕೆ ಹೋದರೆ ಅದು ಖಂಡಿತ ಬರಲ್ಲ, ಏರುಪೇರಾಗುತ್ತೆ. ಸೊ ಅವಾಗ blouse ಅನ್ನೋದು ಖಂಡಿತ ಹಾಳು ಹೋಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಏನು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ, ಇದನ್ನು ನೀವು ಫಾಲೋ ಮಾಡಿದರೆ ಆರಾಮಾಗಿ ಹೊಲಿಬೋದು. ಆಮೇಲೆ ಕ್ಯಾನ್ವಾಸ್ ಬೇಕು ಅಂದರೆ ನೀವು ಮೊದಲೇ ಈ ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಬೇಕು. ಇದು ತೆಳುವು ಬಟ್ಟೆ ಆಗಿರೋದ್ರಿಂದ ನಾನಿಲ್ಲಿ ಲೈನಿಂಗ್ ಅನ್ನೋದು ಬಳಸ್ತಾ ಇಲ್ಲ. ಅಷ್ಟೇ ನೀಟ್ ಫಿನಿಶಿಂಗ್ ಆಗು ಬರುತ್ತೆ, ಇದು ಏನು ತೊಂದರೆ ಇಲ್ಲ. ಕ್ಯಾನ್ವಾಸ್ ಇಡಲೇಬೇಕು ಅನ್ನೋದು ಏನಿಲ್ಲ ಫ್ರೆಂಡ್ಸ್. ಹಿಂಗೆ ಹೊಲಿದ್ರು blouse ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ. ನಾನು ಈಗ ಕಟ್ ಮಾಡ್ಕೊಂಡಿದ್ದೀನಿ. ಈ ಡಿಸೈನ್ ಏನಿದೆ ಶಾರ್ಪ್ ಇರೋ ಕಡೆ ನೀವು ಕಂಪಲ್ಸರಿ ಹತ್ತ ಕಟ್ ಮಾಡ್ಕೊಳ್ಳಿ. ಆ ಥ್ರೆಡ್ ಏನು ಸ್ಟಿಚಿಂಗ್ ಬಿದ್ದಿರುತ್ತಲ್ವ ಅಲ್ಲಿ. ಈಗ ನಾನಿಲ್ಲಿ ದೂರ ದೂರ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ತಿರುಗಿಸಿ ಹೊಲಿದಾಗ ನಿಮಗೆ ಸುಕ್ಕು ಸುಕ್ಕು ಬರೋದಿಲ್ಲ. ತುಂಬ ಇದು ಕರ್ವಿಂಗ್ ಡಿಸೈನ್ ಇದ್ದರೆ ನೀವು ಹತ್ತತ್ತ ಕಟ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಡಿಸೈನ್ ಇದ್ದರೆ ನೀವು ದೂರ ದೂರ ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಇದು ಜಾಸ್ತಿ ಈ ಬೆಂಡಾಗಿರೋದ್ರಿಂದ ಆದಷ್ಟು ಹತ್ತತ್ರ ಕಟ್ ಮಾಡಿಕೊಂಡ್ರೆ ನೀಟ್ ಫಿನಿಶಿಂಗು ನಿಮಗೆ ಬರುತ್ತೆ. ಸೊ ಯಾವುದೇ ತಿರುಗಿಸಿ ಹೊಲಿತೀರಲ್ವ ಆ ಆ ಥರ ಇದಕ್ಕೆಲ್ಲ ನೀವು ಈ ರೀತಿ ಕಟ್ ಮಾಡ್ಕೊಬೇಕು. ಸೊ ನಾನೀಗ ಇಲ್ಲಿ ಗುಂಡು ಪಿನ್ ಏನಿದೆ ಇದನ್ನು ತೆಗೆದುಬಿಟ್ಟು ಈ ಒಂದು ಡಿಸೈನ್ ಏನಿದೆ ಇದನ್ನು ನಾವು ಸೀದಾ ಮಾಡ್ಕೋಬೇಕು. ಈಗ ಉಲ್ಟಾ ಇದೆ ಅಲ್ವಾ, ಸೀದಾ ಅನ್ನೋದನ್ನ ಮಾಡ್ಕೋಬೇಕು.
ಸೀದಾ ಮಾಡ್ಕೊಳ್ಳೋದು ಹೆಂಗೆ ಅಂದರೆ ಈ ಹೋಲೊಳಗೆ ಲೈನಿಂಗ್ ಆದರೂ ಹಾಕ್ಬೋದು, ಇಲ್ಲ ಅಂದರೆ ಈ ಮೇನ್ ಕ್ಲಾತ್ ಆದರೂ ಹಾಕ್ಬೋದು. ಮೇನ್ ಕ್ಲಾತ್ ಸಾಫ್ಟ್ ಇರೋದ್ರಿಂದ ನೀವು ಮೇನ್ ಕ್ಲಾತನ್ನು ಇದರೊಳಗೆ ಹಾಕಿಬಿಟ್ಟು ತಿರುಗಿಸ್ಕೊಳ್ಳೋದು ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ಸ್ವಲ್ಪ ಜೋಡಿಸ್ಕೊಬೇಕು. ಈ ರೀತಿ ಜೋಡಿಸ್ಕೊಂಡ್ಮೇಲೆ ಈ ಡಿಸೈನ್ ಏನಿದೆ ಇದನ್ನು ನಾವು ಕಾಲು ಇಂಚು ಗ್ಯಾಪಲ್ಲಿ ಸ್ಟಿಚಿಂಗ್ನ ಮಾಡಬೇಕು. ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಹೆಂಗೆ ಬಿಡೋದು ಅನ್ನೋದು ಗೊತ್ತಾಯ್ತಲ್ವಾ? ಲೈನಿಂಗ್ ಯಾವ ರೀತಿ ಅಟ್ಯಾಚ್ ಮಾಡ್ಬೇಕಾದ್ರೆ ಕಾಲು ಇಂಚು ಗ್ಯಾಪಿಂದು ನಾನು ಟಿಪ್ಸ್ ಹೇಳ್ಕೊಟ್ಟೆ. ಆ ಟಿಪ್ಸನ್ನು ನೀವು ಇಲ್ಲೂ ಕೂಡ ಸೇಮ್ ಫಾಲೋ ಮಾಡಿ. ಈ ಎಡ್ಜು ಮತ್ತು ಫೂಟ್ ಎಡ್ಜು ಸಮವಾಗಿ ಬಂದರೆ ಸಾಕು. ಆಮೇಲೆ ಈ ಗಂಟು ಹೊಲಿಗೆ ಕಾಣಬಾರ್ದು ಅಂದರೆ ನೀವು ಈ ಕಡೆ ಸೈಡಿಂದ ಹೊಲಿಗೆ ಹಾಕಿ, ಯಾಕಂದರೆ ಇದು ಇದು ಸೆರಗು ಏನು ಬರುತ್ತೆ ಆ ಸೈಡು ಹೋಗುತ್ತೆ. ಹಾಗಾಗಿ ಈ ಗಂಟು ಹೊಲಿಗೆ ಅನ್ನೋದು ಇಲ್ಲಿಂದನೇ ಸ್ಟಾರ್ಟ್ ಮಾಡಿ. ನೀವು ಕಾಲು ಇಂಚು ಗ್ಯಾಪಲ್ಲೇ ಹೊಲಿಬೇಕೀಗ. ಕಾಲು ಇಂಚು ಗ್ಯಾಪಲ್ಲಿ ಈ ಫೂಟ್ ಎಡ್ಜು ಮತ್ತು ಈ ಎಡ್ಜು ಎರಡು ಸಮವಾಗಿ ಹೋಗಬೇಕು. ನಾನೀಗ ಸುತ್ತಲೂ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನ ಹಾಕೊಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ಫೂಟ್ ಎತ್ತಬೇಕಾದ್ರೆ ಯಾವಾಗಲೂ ನೀಡಲ್ ಅನ್ನೋದು ಬಟ್ಟೆ ಒಳಗೆ ಇರಬೇಕು ಫ್ರೆಂಡ್ಸ್. ಲೈನಿಂಗು ಆದಷ್ಟು ಕಾಣದೇ ಇರೋ ರೀತಿ, ಅಂದರೆ ಈ ಸೀದಾ ಮಾಡಿದಾಗ ಲೈನಿಂಗ್ ಈ ಕಡೆ ಕಾಣಬಾರ್ದು, ಆ ರೀತಿ ಹೊಲಿಬೇಕು. ಆಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣುತ್ತೆ. ನಾನೀಗ ಇಲ್ಲಿ ಗಂಟು ಹೊಲಿಗೆ ಹಾಕ್ತಾ ಇದ್ದೀನಿ. ಸೊ ಥ್ರೆಡ್ ಅಷ್ಟೇ ನೀಟಾಗಿ ಹಾಕ್ತಾ ಕಟ್ ಮಾಡಬೇಕು. ಆವಾಗ ಅದು ಏನು ಎದ್ದಿರೋ ರೀತಿ ಕಾಣೋದಿಲ್ಲ ಫ್ರೆಂಡ್ಸ್. ನೀಟ್ ಫಿನಿಶಿಂಗ್ ಅನ್ನೋದು ಕೊಡಬೇಕು. ನೋಡಿ ಫ್ರೆಂಡ್ಸ್, ಇಷ್ಟ ಆದಮೇಲೆ ನೋಡಿ ಈ ರೀತಿ ಹೊಲಿಗೆ ಅನ್ನೋದು ಹಾಕಬೇಕು ಯೂನಿಫಾರ್ಮಾಗೆ. ಸೊ ನೀಟಾಗಿ ಕಾಣಿಸ್ತಿದೆ ಅಲ್ವಾ ನಿಮಗೆ? ಕಾಲು ಇಂಚು ಗ್ಯಾಪಲ್ಲೇ ಈ ಕಡೆ ಸೈಡು ಆ ಕಡೆ ಸೈಡು ಹೊಲಿಬೇಕಾಗತ್ತೆ. ಸೊ ಈಗ ನಾವು ಏನು ಮಾಡಬೇಕು ಅಂದರೆ ಈ ಕೆಳಭಾಗ ಏನಿದೆ ಇದನ್ನು ನಾವು ತಿರುಗಿಸಿ ಹೊಲಿಬೇಕು. ಬಟ್ಟೆ ಸರಿಯಾಗಿದೆಯೋ ಇಲ್ಲ ಅಂತ ನೋಡ್ಕೊಳ್ಳಿ. ಸಮವಾಗಿದೆಯೋ ಇಲ್ಲ ಅಂದರೆ ಯಾವುದು ಎಕ್ಸ್ಟ್ರಾ ಬರ್ತಾ ಇದೆ ಅದನ್ನು ನಾವು ಕಟ್ ಮಾಡ್ಕೋಬೇಕು. ಫಸ್ಟು ನೀಟಾಗಿ ಜೋಡಿಸ್ಕೊಂಬಿಟ್ಟು ಕಟಿಂಗ್ ಅನ್ನೋದನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಸೊ ಇಲ್ಲಿಂದ ನೀವು ಸಮ ಏನಿದೆ ಇದನ್ನು ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಈ ಕಡೆ ನಿಮಗೆ ಸಮ ಅನ್ನೋದು ಸಿಗುತ್ತೆ. ಈಗ ನಾನಿಲ್ಲಿ ಕೆಳಗಡೆ ಎಕ್ಸ್ಟ್ರಾ ಮೇನ್ ಕ್ಲಾತ್ ಏನು ಬಂದಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ತಿರುಗಿಸಿ ಹೊಲಿಯೋಕ್ಕೆ ಸರಿ ಆಗುತ್ತೆ ಅವಾಗ. ಸೊ ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಎರಡು ಕೂಡ ಸಮನಾಗಿ ಇರಬೇಕು. ಸೊ ಇಲ್ಲಿ ಮಿಡ್ ಪಾಯಿಂಟ್ ಏನಿದೆ ಇದನ್ನು ಕಂಪಲ್ಸರಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ತಿರುಗಿಸಿ ಹೊಲಿಬೇಕಾದ್ರೆ ಹಿಂದೆ ಮುಂದೆ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೊ ಈಗ ಇದು ಏನಿದೆ neck ಬೋಟ್ ನೆಕ್ ಸೈಡನ್ನು ನಾವು ಮಡಚು ತಗೋಬೇಕು. ಈ ರೀತಿ ಸುತ್ತಲೂ ಹೊಲಿಗೆ ಅನ್ನೋದನ್ನು ಆಮೇಲೆ ಹಾಕೋಬೇಕು. ಇದನ್ನು ತಿರುಗಿಸಿ ಹೊಲಿಯೋಣ ಫಸ್ಟು. ನೋಡಿ, ಇದೇನಿದೆ ಲೈನಿಂಗು, ಇದನ್ನು ಹೀಗೆ ಇಟ್ಕೊಬಿಟ್ಟು ಇದನ್ನು ಕೆಳಗಡೆ ತಳ್ಳಿ ಈ ಕಡೆ ಇಟ್ಕೋಬೇಕು. ಸೊ ಪ್ರತಿ ಬೋಟ್ ನೆಕ್ಕನ್ನು ನಾನು ಇದೇ ರೀತಿ ಹೊಲಿಯೋದು. ಸೊ ಫಿನಿಶಿಂಗು ಯಾವತ್ತೂ ಕೆಟ್ಟಿಲ್ಲ ಫ್ರೆಂಡ್ಸ್, ಹಾಗಾಗಿ ಇದು ಈಸಿ ಮೆಥಡು ಕೂಡ. ಆಮೇಲೆ ಈ ಕಡೆ ಸೈಡು ಅದು ಎಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಳಿ. ಸೊ ನೀವು ಲೈನಿಂಗ್ ಮೇಲೆ ಇಟ್ಕೊಂಡು ಹೊಲಿಯೋದೇ ಒಳ್ಳೆಯದು. ನೋಡಿ, ಇದೇನಿದೆ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸಿ ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳಿ ಅದು, ಇಲ್ಲಾಂದರೆ ಬಟ್ಟೆ ಅನ್ನೋದು ತಿರುಗಿಸಿ ಹೊಲ್ದಾದ್ಮೇಲೆ ಮೇನ್ ಕ್ಲಾತು ಆಚೆ ಈಚೆ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಇಲ್ಲೊಂದು ಪಿನ್ ಮಾಡಿಕೊಂಡು ನೀವು ಸಲೀಸಾಗೆ ಹೊಲಿಬೋದು ನೋಡಿ. ಸೊ ಇದನ್ನು ನಾನು ಅರ್ಧ ಇಂಚು ಗ್ಯಾಪಲ್ಲಿ ಫುಲ್ಲು ಹೊಲಿತಾ ಹೋಗ್ತೀನಿ. ಈಗ ಅರ್ಧ ಇಂಚು ಗ್ಯಾಪಲ್ಲಿ ಹೊಲ್ದಾದ್ಮೇಲೆ ನೀವು ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೊಳ್ಳೇಬೇಕು ಕಂಪಲ್ಸರಿ. ಅವಾಗಲೇ ಹೇಳಿದೆ ನಿಮಗೆ ಎಲ್ಲೆಲ್ಲಿ ತಿರುಗಿಸಿ ಹೊಲಿಬೇಕು ಅಲ್ಲೆಲ್ಲ ನಾವು ಈ ರೀತಿ ಕಚ್ಚಾ ಹೊಡ್ಕೋಬೇಕು. ಸೊ ಈಗ ಇಲ್ಲಿ ಒಳಗಡೆ ಇರುವಂಥ ಬಟ್ಟೆನ ನಾವು ಸೀದಾ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಎಡ್ಜಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು. ಇಲ್ಲ ಕಾಲು ಇಂಚು ಗ್ಯಾಪಲ್ಲಾದರೂ ನೀವು ಹೊಲಿಬೋದು. ನಾನು ಕಿನಾರಿ ಸ್ಟಿಚಿಂಗ್ ಹಾಕೊತೀನಿ.
ಈಗ ಸುತ್ತಲೂ ಹೊಲಿಗೆ ಅನ್ನೋದು ಹಾಕ್ತಾ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಲೈನಿಂಗು ಹೊರಗಡೆ ಕಾಣದೇ ಇರೋ ರೀತಿ ಹೊಲಿಬೇಕು ಯಾವಾಗಲೂ. ಸೊ ಈಗ ಬಟ್ಟೆ ಏನಿದೆ ನೀಟಾಗಿ ಒಂದ್ಸಲಿ ಸೆಟ್ ಮಾಡ್ಕೊಂಡ್ಬಿಟ್ಟು ಸುತ್ತಲೂ ಹೊಲಿಗೆ ಅನ್ನೋದನ್ನ ಹಾಕ್ಬೇಕು. ಸೊ ಈಗ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ಸುತ್ತಲೂ ಕಟ್ ಮಾಡ್ಕೊಂಡ್ಬಿಡ್ಬೇಕು. ನಾನೀಗ ಕಟ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಸುತ್ತಲೂ ಬಟ್ಟೆ ಅನ್ನೋದು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಶೋಲ್ಡರ್ ಏನಿದೆ ಅದನ್ನು ನಾವು ಕಂಪಲ್ಸರಿ ಕಟ್ ಮಾಡ್ಕೊಳ್ಳೇಬೇಕು. ಬೋಟ್ neck ಇದ್ದಾಗ ಯಾವಾಗಲೂ ಶೋಲ್ಡರ್ ಏನಿದೆ ಇದನ್ನು ಇಳಿಸ್ಕೋಬೇಕು. ಒಂದು ಅರ್ಧ ಇಂಚಾದರೂ ನೀವು ಕಟ್ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ಅಲ್ಲಿ ಸುಕ್ ಸುಕ್ ಬರುತ್ತೆ. ನೀವು ಬ್ಯಾಕ್ ಸೈಡು ಫ್ರಂಟ್ ಸೈಡು ಏನಿದೆ ಎರಡು ಬೋಟ್ neck ಇಟ್ಟಾಗ ಎರಡು ಸೈಡು ಅರ್ಧ ಇಂಚು ಈ ರೀತಿ ಮಾರ್ಕ್ ಮಾಡಿಕೊಂಡು ಕಂಪಲ್ಸರಿ ಕಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಲಾಸ್ಟಿಗೆ ಕಟ್ ಮಾಡ್ಕೊಳ್ಳೋದು. ಸೊ ಆರ್ಮೋಲ್ ಅನ್ನೋದು ಯಾವಾಗಲೂ ಈ ಒಂದು ಅರ್ಧ ಇಂಚು ಬಿಟ್ಟೆ ನೀವು ಕೆಳಗಡೆಯಿಂದ ಚೆಕ್ ಮಾಡ್ಕೊಬೇಕು ಆರ್ಮೋಲು. ಸೊ ಇದಿಷ್ಟ ಆದಮೇಲೆ ನಾನೀಗ ಕೆಳಗಡೆ ಟಕ್ಸ್ ಏನಿದೆ ಅದನ್ನು ಅಳತೆ blouse ಪ್ರಕಾರ ನೋಡಿಕೊಂಡು ಮಾರ್ಕ್ ಮಾಡಿ ಹೊಲಿಬೇಕು. ಈ ಅಳತೆ blouse ಏನಿದೆ, ಈ ಟಕ್ಸ್ ಏನಿದೆ ಇದನ್ನು ನೀವು ನೋಡ್ಕೋಬೇಕು ಫಸ್ಟು ಎಷ್ಟು ಗ್ಯಾಪ್ ಇದೆ ಅಂತ. ಅದರಲ್ಲಿ ಅರ್ಧ ಮಾಡ್ಕೋಬೇಕು. ಇಲ್ಲಿ ಹನ್ನೊಂದುವರೆ ಇದೆ, ಹನ್ನೊಂದುವರೆಯಲ್ಲಿ ಅರ್ಧ ಐದು ಮುಕ್ಕಾಲು ಬರುತ್ತೆ ಫ್ರೆಂಡ್ಸ್. ನಿಮಗೆ ಕನ್ಫ್ಯೂಸ್ ಆದರೆ ಒಂದ್ಸಲ ಈ ರೀತಿ ನೋಡ್ಕೋಬೋದು. ಐದು ಮುಕ್ಕಾಲು ಇಂಚ್ ಗ್ಯಾಪಿಗೆ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು.
ಸೊ ಇದು ತುಂಬ ದೊಡ್ಡ ಸೈಜ್ ಆಗಿರೋದ್ರಿಂದ ಅವರ ಒಂದು ಸೈಜಿಗೆ ತಕ್ಕನಾಗೆ ನೀವು ಟಕ್ಸ್ ಅನ್ನೋದು ಹಿಡಿದ್ರೆ ಪ್ರಾಬ್ಲಮ್ಸ್ ಅನ್ನೋದು ಬರೋದಿಲ್ಲ. ಈಗ ಇಲ್ಲಿ ಅವರು ಲೆಂತಿಗೆ ಎಷ್ಟು ಉದ್ದ ಇಟ್ಟಿದ್ದಾರೆ ಅಂತ ನೋಡ್ಕೊಳ್ಳಿ. ಟಕ್ಸ್ ಉದ್ದ ನಾಲ್ಕೂವರೆವರೆಗೂ ಇಡಬೇಕು. ಇಲ್ಲಿಂದ ನಾನಿಲ್ಲಿ ಒಂದು ಇಂಚು ಮಾತ್ರ ಬಿಟ್ಟಿದ್ದೀನಿ ಟಕ್ಸ್ ಹಿಡಿಯೋದಕ್ಕೆ ಅಂತ, ಹಾಗಾಗಿ ಅರ್ಧ ಅರ್ಧ ಇಂಚು ಹಿಡಿದ್ರೆ ಸಾಕಾಗುತ್ತೆ. ಸೊ ಬ್ರಾಡ್ ಬೇಕು ಅಂದರೆ ನೀವು ಜಾಸ್ತಿ ಟಕ್ಸ್ ಹಿಡಿಯೋ ರೀತಿ ಮಾಡಿಕೊಂಡ್ರೆ ಅದು ಅಗಲ ಹಿಂಗೆ ಬರುತ್ತೆ. ಸೊ ಇದು ಬೋಟ್ neck ಆಗಿರೋದ್ರಿಂದ ಅರ್ಧ ಇಂಚು ಹಿಡಿದ್ರೆ ಸಾಕು. ಸೊ ನಾನಿಲ್ಲಿ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾಲ್ಕೂವರೆ ಇಂಚಿಗೆ ಲೆಂತ್ ಏನಿದೆ ಅದು ಟಕ್ಸಿಂದ ಅದರದ್ದು ಅಳತೆ ಮಾಡಿಕೊಂಡು ಹೊಲಿಬೇಕು. ಸೊ ಇಲ್ಲಿ ನಾಲ್ಕೂವರೆ ಎರಡು ಸೈಡು ಸೇಮ್ ಇದೇ ಥರ ಹಿಡಿಬೇಕು. ಸೊ ಈ ಕಡೆ ಸೈಡು ಸೇಮು. ಆಮೇಲೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಈ ಕೆಲವೊಂದ್ಸಲಿ ಟಕ್ಸ್ ಹಿಡ್ದಿರ್ತಾರೆ, ಆದರೆ ಮೇನ್ ಕ್ಲಾತ್ ಅನ್ನೋದು ಜಾರಿರುತ್ತೆ ಫ್ರೆಂಡ್ಸ್. ಸೊ ಆ ರೀತಿ ಜಾರಬಾರ್ದು ಅಂತ ಅಂದರೆ ನಾವು ಹೊಲಿಬೇಕಾದ್ರೆ ಟಕ್ಸ್ ಹೊಲಿಬೇಕಾದ್ರೆ ಯಾವಾಗಲೂ ಮೇನ್ ಕ್ಲಾತು ಸರಿಯಾಗಿ ಕೂತಿದೆಯಾ ಅಂತ ನೋಡ್ಕೋಬೇಕು. ತೋರಿಸ್ತೀನಿ ಈಗ. ಇದು ಏನಿದೆ ನಾಲ್ಕೂವರೆ ಇಂಚಿಗೆ ಫಸ್ಟು ಮಾರ್ಕ್ ಮಾಡ್ಕೊಳ್ಳೋಣ. ಆಮೇಲೆ ಇಲ್ಲಿ ಒಂದ್ಸಲಿ ಈ ರೀತಿ ಅನ್ಬೇಕು. ಇಲ್ಲೇನಿದೆ ಮೇನ್ ಕ್ಲಾತು ಇದು ನೀಟಾಗಿ ಸ್ಟ್ರೈಟಾಗಿ ಬರೋ ರೀತಿ ಇಟ್ಕೋಬೇಕು. ಸೊ ಅವಾಗ ಮೇನ್ ಕ್ಲಾತು ಜಾರೋದಿಲ್ಲ. ಲಾಸ್ಟಿಗೆ ಯಾವಾಗಲೂ ಗಂಟು ಹೊಲಿಗೆ ಹಾಕಿ ಕೆಳಗೆ ಮತ್ತೆ ಮೇಲೆ ಒಂದು ಹೊಲಿಗೆ ಹಾಕಿದ್ರು ಸಾಕೆ, ಆದರೆ ಈ ಗಂಟು ಹೊಲಿಗೆ ಅನ್ನೋದನ್ನ ಮರಿಬಾರ್ದು. ಸೊ ನೋಡಿ ಈ ರೀತಿ ಕಾಣುತ್ತೆ. ಸೊ ನಿಮಗೆ ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ಬಟನ್ಸ್ ಎಲ್ಲ ಇಡಬೇಕು ಇಲ್ಲಿ. ಆಮೇಲೆ ಇಲ್ಲಿ neck ಏನು ಮಾಡಬೇಕು ಅಂದರೆ ಕ್ರಾಸ್ ಪೀಸ್ ತೊಗೊಂಡ್ಬಿಟ್ಟು ಒಂದು ಇಂಚಿಂದು ಕಾಲು ಇಂಚು ಮಡಚಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿದ್ಬಿಟ್ಟು ತಿರುಗಿಸಿ ಹೊಲಿಬೇಕು. ಸೊ ಎಲ್ಲ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.